इनायत खलील का जहाज वापस जा रहा है भाई।
क्या साहब, बच गए बम्बई?
ಆಫ್ರಿಕಾದಿಂದ ಬರ್ತಿದ್ದ ಚಿನ್ನ ನೇರವಾಗಿ ಕೋಸ್ಟ್ ಗಾರ್ಡ್ಸ್ ಮುಖಾಂತರ ಬಾಂಬೆ ಪೋರ್ಟಲ್ಲಿ ಅನ್ಲೋಡ್ ಆಗ್ತಿತ್ತು. ಅಲ್ಲಿಂದ ಪೊಲೀಸ್ ಬಂದೋಬಸ್ತಲ್ಲಿ ಗ್ರೇ ಕಲರ್ಡ್ ಮಾರ್ಕ್ಡ್ ಟ್ರಕ್ಗಳಲ್ಲಿ ರಾಕಿಗೆ ಮಾಲ್ ತಲುಪ್ತಿತ್ತು. ಸೀಲ್ಡ್ ಬಾಕ್ಸಸ್ ರಾಕಿ ಹಾಜರಾತಿ ಇಲ್ಲದೆ ಓಪನ್ ಆಗ್ತಿರ್ಲಿಲ್ಲ. ಅವನು ಅದನ್ನು ಚೆಕ್ ಮಾಡಿ ಬೇರೆ ಎಲ್ಲಾ ಕಡೆಗೂ ಖುದ್ದಾಗಿ ಗುಡ್ಸ್ ಟ್ರೈನ್ ಮುಖಾಂತರ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದ. ರಾಕಿ ಆರ್ಡರ್ ಇಲ್ಲದೆ ಬಾಂಬೆಯಲ್ಲಿ ಯಾವ ತೀರ್ಮಾನಗಳು ಆಗ್ತಿರ್ಲಿಲ್ಲ.
ಬೆರಳ ಹಿಡಿದು ನಡೆಸಿದ ಮೊದಲ ಮಾತು ಕಲಿಸಿದ ಅವಳ ಮಾತೇ ವೇದ. ಬೆಂಕಿ ಜೊತೆಗೆ ಪಳಗಿದ ಹಠವ ಹೊತ್ತು ತಿರುಗಿದ ಪಣವ ತೊಟ್ಟ ಯೋಧ.
ಹೊಸಕೋಟೆ ಟೌನ್ ಅಧ್ಯಕ್ಷರು, ಅಖಿಲ ಕರ್ನಾಟಕ ರಾಕಿಂಗ್ ಸ್ಟಾರ್ ಯಶ್ ಹೊಸಕೋಟೆ ಅಭಿಮಾನಿಗಳು ಎಲ್ಲ ಸೇರಿ ಈ- ಈ ಮೂಲಕ ಮೂವತ್ ಕೆಜಿ ಕೇಕು ಮತ್ತೆ ಅನ್ನದಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ. ಆರ್ಥಿಕ ಶುಭಾಶಯಗಳು ನಮ್ಮ ಯಶ್ ಬಾಸ್ಗೆ. ಅವ್ರು ಇನ್ನೂ ಚೆನ್ನಾಗಿ ಸಿನಿಮಾ ಸಿನಿಮಾಗಳು ಮಾಡ್ಲಿ, ಇನ್ನ ಎತ್ತರಕ್ಕೆ ಬೆಳೀಲಿ ನಮ್ ಬಾಸು. ನಾವು ಎಲ್ಲಾರು ಹಾರೈಸ್ತೀವಿ.
ಭರತ್, ಹೊಸಕೋಟೆ ತಾಲೂಕು ಅಧ್ಯಕ್ಷರು. ಅಖಿಲ ಕರ್ನಾಟಕ ರಾಕಿಂಗ್ ಸ್ಟಾರ್ ಯಶ್ ಯುವ ಅಭಿಮಾನಿಗಳ ಸಂಘ ಹೊಸಕೋಟೆ ತಾಲೂಕು ವತಿಯಿಂದ ಬಾಸ್ ಯಶ್ ಅವರ ಬರ್ಡೇಗೆ ನಲ್ ಮತ್ತೆ ಅನ್ನ ಸಂತರ್ಪಣೆ ಅಂತ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಏ, ಮೂವತ್ತು.
ಅದೇ ರೀತಿ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳಿಂದ ಎಲ್ಲ ಪ- ಪದಾಧಿಕಾರಿಗಳಿಂದ ಆ, ಹುಟ್ಟುಹಬ್ಬವನ್ನು ಆಚರಿಸಿ ಯಶಸ್ವಿಗೊಳಿಸಿದ್ದೇವೆ. ಮಾರ್ಚ್ ತಿಂಗಳಲ್ಲಿ ಟಾಕ್ಸಿಕ್ ಮೂವಿ ರಿಲೀಸ್ ಆಗ್ತಿದೆ. ಅದೇ ರೀತಿ ವರ್ಲ್ಡ್ ವೈಡ್ ಅಲ್ಲಿ ನಮ್ಮ ಯಶ್ ಬಾಸ್ ಅವರು ಒಳ್ಳೆ ಸಾಧನೆ ಮಾಡ್ಲಿ, ಆ, ಕರ್ನಾಟಕಕ್ಕೆ ಒಳ್ಳೆ ಕೀ- ಕೀರ್ತಿ ಪತಾಕೆ ತರ್ಲಿ, ವರ್ಲ್ಡ್ ವೈಡ್ ಅಲ್ಲಿ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿ ಯಶಸ್ವಿ ಆಗ್ಲಿ ಅಂತ ನಾವು ಆಚರಿಸ್ತಾ ಇದ್ದೇವೆ.
ಬಾಸ್ ಅವರ ನಲವತ್ತನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಎಂದಿನಂತೆ ನಾವು ಕೆಬಿ ವೃತ್ತದಲ್ಲಿ ಅಖಿಲ ಕರ್ನಾಟಕ ರಾಕಿಂಗ್ ಸ್ಟಾರ್ ಯಶ್ ಯುವ ಅಭಿಮಾನಿ ಸಂಘ ಹೊಸಕೋಟೆ ವತಿಯಿಂದ ಸುಮಾರು ಒಂದು ನಾನೂರು ಜನಕ್ಕೆ ಊಟದ ವ್ಯವಸ್ಥೆ ಮಾಡಿದ್ದೀವಿ. ಅವ್ರ ನಲವತ್ತನೇ ವರ್ಷದ ಹುಟ್ಟುಹಬ್ಬ ಇವತ್ತು. ಆಚರಿಸುವ ಮೂಲಕ ಎಂದಿನಂತೆ ಅವರು ಹೇಳಿದ್ರು, ಏನದು ದುಂಡ ವೆಚ್ಚ ಮಾಡ್ಬೇಡಿ, ಕಾಸು ವೆಚ್ಚ ಮಾಡ್ಬೇಡ್ರಿ ಅಂತ ಹೇಳಿದಾರೆ ಅವರು. ಆದ್ರೆ ಕೆಲ ಅಭಿಮಾನಿಗಳು ಅವ್ರ ಹುಟ್ಟಿದ್ದೇ ಇರ್ತೈತಲ್ಲ ಇದ್ರಿ, ಆದ್ರಿಂದ ಕೆಲವೊಂದು ಬ್ಯಾನರ್ ಕಟ್ಟಿ ನಲವತ್ತನೇ ಓಟ ಅವ್ರು ಹುಟ್ಟುಹಬ್ಬದ ಪ್ರಯುಕ್ತ ನಲವತ್ತು ಕೆಜಿ ಕೇಕ್ ಕತ್ತರಿಸುವ ಮೂಲಕ ಹುಟ್ಟುಹಬ್ಬ. ಅವರು ಅವ್ರ ಅವ್ರ ಭೂಮಿ ಬಗ್ಗೆ ಮಾತಾಡೋಷ್ಟು ದೊಡ್ಡವ್ರು ನಾವಾಗಿಲ್ಲ. ಯಾಕಂದ್ರೆ ಅವ್ರ ಮೇಲೆ ಬೆಳೆದ್ ಬಿಟ್ಟಿದ್ದಾರೆ. ನಾವಿವ್ರ ಆಶೀರ್ವಾದ ಮಾಡೋಷ್ಟು ದೊಡ್ಡವ್ರು ನಾವಾಗಿಲ್ಲ. ಯಾಕಂದ್ರೆ ಅವರು ಎಲ್ಲೋ ಹೋಗ್ಬಿಟ್ಟಿದ್ದಾರೆ, ಹಿಂದೆ ಬಿಟ್ಟು ದೂರ ಹೋಗ್ಬಿಟ್ಟಿದ್ದಾರೆ ಅವರು. ಅವ್ರ ಮೂವಿ ಆಶೀರ್ವಾದ ಮಾಡೋಷ್ಟು ನಾವು ದೊಡ್ಡವರಾಗಿಲ್ಲ. ಎಲ್ಲೆಲ್ಲಿ ಎಲ್ಲೇ ಇರ್ಲಿ, ನಮ್ಮ ಕರ್ನಾಟಕನ ಮೇಲೆ ರಾಜಸ್ತಾ ಇರ್ಲಿ ಅಷ್ಟೇ.